ಪಾಟೀಲ್, ಬಸವಕಲ್ಯಾಣ್. ಇಲ್ಲಿ ಈ ಟಾಯ್ಲೆಟ್ಸ್ ಕುಂದ್ರಿಸಿದ್ದಾರೆ ನಮ್ಮ ಬಸವಕಲ್ಯಾಣ ನಗರದಲ್ಲಿ. ಇದರಲ್ಲಿ ಏನೂ ಉಪಯೋಗ ಇಲ್ಲ. ಬರೇ ಇಲ್ಲಿ ಸ್ಟಿಕ್ಕರ್ ಅಂಟಿಸಕ್ಕೆ ಇದು ಮಾಡಿದ್ದಾರೆ ಬ್ರದರ್. ಮತ್ತೆ ಸದಾನಂದ ಸ್ವಾಮಿ ಮಠದಲ್ಲಿ ಒಂದಿದೆ ಮತ್ತು ಹರಳ ಸರ್ಕಲ್ ಅಲ್ಲಿ ಒಂದಿದೆ. ಇಲ್ಲಿ ತಿಪ್ರಾಂತ್ ಐ ಬಿಯಲ್ಲಿ ರಾಜ್ಕಮಲ್ ಬಾಜು ಒಂದಿದೆ. ಇದು ಇದ್ರದ್ದು ಏನೂ ಯೂಸೇ ಇಲ್ಲ. ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ. ಈ ಟಾಯ್ಲೆಟ್ಸ್ ಅಂದ್ರೆ ಉಪಯೋಗ ಏನು ಇದ್ರದ್ದು? ಹೆಂಗ ಇಲ್ಲಿ ನಮ್ಮ ಬಸವಕಲ್ಯಾಣ ಆಡಳಿತ ವಿಫಲ ಆಗಿಬಿಟ್ಟಿದೆ.
ಎಷ್ಟು ವರ್ಷ ಆಯ್ತದು?
ಒಂದು ಸುಮಾರು ಒಂದು ನಾಲ್ಕೈದು ವರ್ಷ ಆಯ್ತು ನಾನು ನೋಡ್ತಾ ಇದ್ದೀನಿ.
ಒಟ್ಟ ಉಪಯೋಗ ಬಂದು
ಏನು ಉಪಯೋಗ ಇಲ್ಲ.
ಕೂಡ್ಸಿ ನೋಡೋದು ಒಟ್ಟ.
ಏನು ಏನು ಕೂಡಿಸಿದೆ ಉಪಯೋಗ ಇಲ್ಲ.
ಅದಕ್ಕೆ ಒಂದೊಂದಕ್ಕೆ ಎಂಟೆಂಟು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರಂತ.
ಹೌದು, ಅದಕ್ಕೆ ಆಕ್ಷನ್ ತಗೋಬೇಕ್ರಿ ತಾಲೂಕಾ ಅಡ್ಮಿನಿಸ್ಟ್ರೇಷನು ಮತ್ತು ಸಿ ಎಮ್ ಸಿ ಅಂಡರ್ ಬರುತ್ತೆ ಇದು.
ಹ್ಞೂ.
ಅವರೆಲ್ಲ ಆಕ್ಷನ್ ತಗೋಬೇಕು.
ಇಲ್ಲೆಲ್ಲ ಸುತ್ತಮುತ್ತ ಶೌಚಕ್ಕೆ ಎಲ್ಲಿ ಹೋಗ್ಲತ್ತೀರಿ ಮತ್ತು ನೀವೆಲ್ಲ?
ಏನಿಲ್ಲ, ಬಯಲು ಪ್ರದೇಶ ಎಲ್ಲಿ ಸಿಕ್ತಲ್ಲಿ ಅಲ್ಲಿ ಶೌಚಾಲಯಕ್ಕೆ ಹೋಗ್ಬೇಕು. ಮ- ಹೆಣ್ಮಕ್ಳಿಗೆ ತ್ರಾಸ ಆಗ್ತಾ ಇದೆ. ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ಹೇಳಿ ಬ್ರದರ್? ತಾವು ಇದನ್ನ ಸ್ವಲ್ಪ ಗಮನಕ್ಕೆ ತಂದು ತಾಲೂಕಾ ಅಡ್ಮಿನಿಸ್ಟ್ರೇಷನ್ ಸುಧಾರಿಸ್ಬೇಕು ಅಷ್ಟೇ ನನ್ನ ವಿನಂತಿ.
ನಿಮ್ಮ ಹೆಸರು?
ನನ್ನ ಹೆಸರು ಸೂರಜ್ ಪಾಟೀಲ್, Basavakalyan.
Thank you.
Uttar Karnataka news, ಇದು ಕನ್ನಡದ ಉಸಿರು.